ವಿದ್ಯಾರ್ಥಿಗಳ, 9ನೇ ತರಗತಿಯ ಮಾದರಿ ಪ್ರಶ್ನೋತ್ತರ ಪತ್ರಿಕೆಯ ಎರಡನೇ ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಂಡಿದ್ದೀನಿ. ಇದುವರೆಗೂ ಕೂಡ 24ನೇ ಕ್ವಶನ್ ತನಕ ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. ಸಂಖ್ಯಾ ರೇಖೆಯ ಮೇಲೆ 3.56 ಬಾರರ ಬೆಲೆಯನ್ನು 3 ದಶಾಂಶ ಸ್ಥಾನಗಳಿಗೆ ದೃಶ್ಯೀಕರಿಸಿ ಅಂತ ಕೇಳಿದ್ದಾನೆ. ಅಂದರೆ 3.56 bar, 3.5666 6 ಈ ರೀತಿಯಾಗಿರ್ತಕ್ಕಂಥದ್ದು ಮುಂದಕ್ಕೆ ಬರುತ್ತೆ. ಆದರೆ ಅದರಲ್ಲಿ ಕೇಳಿರ್ತಕ್ಕಂಥದ್ದು ದಶಾಂಶ 3ಕ್ಕೆ ಮಾತ್ರ ತಗೊಂಡಿರೋದ್ರಿಂದ ನಾವೇನು ಮಾಡ್ಕೊಳ್ಳೋಣ, 3.66 5.66 ತಗೊಳ್ಳೋಣ. ಮೊದಲನೇದಾಗಿ ನಾನು ಒಂದು ಸಂಖ್ಯಾ ರೇಖೆಯನ್ನು ತಗೊಂಡಿದ್ದೀನಿ. ಅದರಲ್ಲಿ ಇದರಲ್ಲಿರ್ತಕ್ಕಂಥದ್ದು 3 ಮತ್ತು 4, 3 ಮತ್ತು 4ರ ಸಂಖ್ಯೆಗಳ ನಡುವೆ ಈ ಬೆಲೆ ಬರುತ್ತೆ. ಹಂಗಾಗ್ಬಿಟ್ಟು ಇದನ್ನು 3 ಅಂತ ಇಟ್ಕೊಳ್ಳೋಣ, ಇದನ್ನು 4 ಅಂತ ತಗೊಳ್ಳೋಣ. ಅಲ್ಲಿಗೆ ಒಂದೊಂದೇ ಸೆಂಟಿಮೀಟ್ರ್ ತಕ್ಕ ಹಾಗೆ 3.1, 3.2, 3.3, 3.4, 3.5, 3.6, 3.7, 3.8, 3.9, ಲಾಸ್ಟ್ ಬಂತು 4. ಅದಕ್ಕಿಂತ ಮುಂಚೆ ಒಂದು ನಾವು ಸಂಖ್ಯೆಯನ್ನು ತಗೋಬೋದು. ಉದಾಹರಣೆಗೆ ನಾನಿಲ್ಲಿ ತಗೊಂಡ್ರೆ ಇದರಲ್ಲಿ 1ರಿಂದ 10ರ ತನಕ ತಗೊಳ್ಳೋದಾದರೆ 1, 2, 3, 4, 5, 6, 7, 8, 9, 10. ಅದರಲ್ಲಿ 3 ಮತ್ತು 4 ಇದನ್ನು ನಾವು ಮ್ಯಾಗ್ನಿಫೈನಿಂದ ತಗೊಳ್ಳೋದಾದರೆ, ಅಂದರೆ ವಿಸ್ತರಿಸಿದರೆ ನಮಗೆ 3, ಈ ಕಡೆಗೆ ಬರ್ತಕ್ಕಂಥದ್ದು 4. ಈಗ ನಮಗೆ 3.566 ಬೇಕು. ಅಂದರೆ 3.5 ಮತ್ತು 3.6 ಇದನ್ನು ನಾವು ತಗೊಂಡು ಈ ಬೆಲೆಯನ್ನು ಮತ್ತೆ ನಾವೇನು ಮಾಡ್ಕೊಳ್ಳೋಣ, ವಿಸ್ತರಿಸ್ತಾ ಹೋಗೋಣ. ಅಂದರೆ ಇದು 3.5, ಇದು 3.6. ಅಲ್ಲಿಗೆ 3.51, 3.52, 3.53, 3.54, 3.55, 3.56, 3.57, 3.58, 3.59. ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು 3.566, ಅಂದರೆ 3.566, 3.56 ಇದೆ, 3.57 ಇದೆ. ಇವೆರಡನ್ನ ಮತ್ತೆ ನಾವು ವಿಸ್ತರಿಸಿದರೆ ಏನು ಬರುತ್ತೆ ನೋಡೋಣ. 3 ಪಾಯಿಂಟ್ ಈ ಬೆಲೆಯನ್ನು ಮತ್ತು ಇದನ್ನು 3.56, 3.57, ಅಲ್ಲಿಗೆ 3.561, 3.562, 3.563, 3.564, 3.65, 3.566, 3.567, 3.658, 3.569, ಅಲ್ಲಿ 7 ಸಿಗುತ್ತೆ. ಈಗ ನಮಗೆ ಬೇಕಾಗಿರ್ತಕ್ಕಂಥ ಬೆಲೆ 3.566. ಈ ಬೆಲೆ ನಮಗೆ ಬೇಕಿರ್ತಕ್ಕಂಥದ್ದು. ಇದನ್ನು ನಾವು ಸ್ಕೇಲಿನ ಮುಖಾಂತರವಾಗಿ ಸೆಂಟಿಮೀಟ್ರಲ್ಲಿ ತಗೊಂಡು ಇದೇ ರೀತಿಯಾಗಿ ನಾವು ಒಂದೊಂದು ಸೆಂಟಿಮೀಟ್ರಿಗೆ ಮ್ಯಾಗ್ನಿಫೈಡ್ ಮಾಡ್ತಾ ಹೋದರೆ ನಮಗೆ ದಶಾಂಶಗಳಲ್ಲಿ ಸಿಗ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. 8, 12, 21, 42, ಎಕ್ಸ್ನ ಸರಾಸರಿ 20, ಎಕ್ಸ್ನ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಎಕ್ಸ್ ಆಲ್ರೆಡಿ ಸರಾಸರಿಯನ್ನು ಕೊಟ್ಬಿಟ್ಟಿದ್ದಾನೆ, ಅದರಿಂದ ಇಲ್ಲಿರ್ತಕ್ಕಂಥ ಬೆಲೆಯನ್ನು ತಗೊಳ್ಳೋಣ. 12, 8, 12, 21, 42, x, ಇದು ನಮಗಿರ್ತಕ್ಕಂಥ ಸಂಖ್ಯೆಗಳು. ಇದನ್ನು ಒಟ್ಟು ಸಂಖ್ಯೆಗಳನ್ನು ತಗೊಂಡ್ರೆ 8 plus 12 plus 21 plus 42 plus x divide by 1, 2, 3, 4, 5, 5 ಸಂಖ್ಯೆಗಳಿದಾವೆ. Is equal to x bar. Already x bar ಬೆಲೆ ನಮಗಿದೆ 20. 20 is equal to ಕೂಡಿಬಿಡೋಣ. 2 1 3, 3 2 5, 5 8 13, 1 ದಶಕ 5 2 7 1 8, plus x divide by 5. ಅಲ್ಲಿಗೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ ಐದೆರಡು ಹತ್ತು, 100, 83 plus x, x is equal to 100 minus 83. ಅಲ್ಲಿಗೆ ಎಕ್ಸ್ is equal to ಕಳೆದ್ರೆ ಹತ್ತರ ಮೂರು ಕಳೆದ್ರೆ ಏಳು, ಒಂಬತ್ತರಿಗೆ ಎಂಟು ಕಳೆದ್ರೆ ಒಂದು. ಇದು ನಮ್ಮದು ಎಕ್ಸಿನ ಬೆಲೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಒಂದು ಚತುರ್ಭುಜದಲ್ಲಿ ಪ್ರತಿಯೊಂದು ಜೊತೆ ಅಭಿಮುಖ ಕೋನಗಳು ಸಮವಿದ್ದಾಗ ಅದು ಸಮಾಂತರ ಚತುರ್ಭುಜವಾಗುತ್ತದೆ ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ಚತುರ್ಭುಜವನ್ನು ತಗೊಳ್ಳೋಣ. ಇದನ್ನು A B C D, angle 1, angle 2, angle 3, angle 4. ಏನಿದೆ ಚತುರ್ಭುಜದಲ್ಲಿ ಜೊತೆ ಅಭಿಮುಖ ಕೋನಗಳು ಸಮ ಅಂತ ಕೊಟ್ಟಿದ್ದಾನೆ. ಮೊದಲನೇದಾಗಿ ದತ್ತವನ್ನು ತಗೊಂಡ್ರೆ ABCD ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಸಮ ಅಂದಮೇಲೆ angle 1 is equal to angle 3 ಮತ್ತು angle 2 is equal to angle 4. ಇದನ್ನು 1 ಅಂತ ಇಟ್ಕೊಳ್ಳೋಣ. ಹಾಗೆಯೇ ಸಾಧನೀಯ ತಗೊಂಡ್ರೆ ABCD ಸಮಾಂತರ ಚತುರ್ಭುಜ ಅಂತಂದೇಳಿ ತೋರಿಸ್ಬೇಕು. ಸಾಧನೆ ತಗೊಳ್ಳೋಣ. ಸಾಧನೆಯಲ್ಲಿ ನಮಗೆ ಗೊತ್ತಿರೋ ಹಾಗೆ ಚತುರ್ಭುಜದ ಒಳ ಕೋನಗಳ ಮೊತ್ತ 360 ಡಿಗ್ರಿ. ಚತುರ್ಭುಜದ ಒಳಕೋನಗಳ ಮೊತ್ತ 360 ಡಿಗ್ರಿ. ಅದರಿಂದ angle 1, angle 2, angle 3, angle 4 is equal to 360 degree. ಇಲ್ಲಿ 360 ಡಿಗ್ರಿ ತಗೊಂಡ್ರೆ ಒಂದು, ಎರಡು, ಮೂರು, ನಾಲ್ಕರ ಬದಲಿ ಒಂದು is equal to ಮೂರಿದೆ, ಎರಡು is equal to ನಾಲ್ಕಿದೆ. ನಾವೇನು ಮಾಡ್ಕೊಳ್ಳೋಣ? ಮೂರರ ಬದಲಿ ಒಂದು ತಗೊಳ್ಳೋಣ, ನಾಲ್ಕರ ಬದಲಿ ಎರಡು ಇಟ್ಕೊಳ್ಳೋಣ. Angle 1 plus angle 1, angle 2 plus angle 2 is equal to 360 degree. ಇದು ಒಂದನೇ ಈಕ್ವೇಷನ್ನಿಂದ ಎರಡು ಆ್ಯಂಗಲ್ ಒನ್, ಎರಡು angle two is equal to 360 degree. ಎರಡು ಹೊರಗೆ ತೆಗೆದ್ರೆ angle 1 angle 2 is equal to 360 degree. Two angle 2 plus angle 1 is equal to 360 by 2 is equal to 180 ಆಯಿತು. ಇದನ್ನು ಎರಡನೇ ಈಕ್ವೇಷನ್ ಅಂತ ತಗೊಳ್ಳೋಣ. ನಮಗೆ ಗೊತ್ತಿರೋ ಹಾಗೆ ಒಂದು ನಮಗೆ ಒಂದು ಛೇದಕ, ಛೇದಕ ಅಂತಂದು ಹೇಳಿದರೆ ಎ ಡಿ ಇದೆ, ಬಿ ಸಿ ಇದೆ. ಎ ಡಿ ಛೇದಕ ತಗೊಂಡ್ರೆ ಎ ಬಿ ಮತ್ತು ಡಿ ಸಿ ಎರಡೂ ಕೂಡ ನಮಗೆ ರೇಖೆಗಳು ಆಗ್ತವೆ. ಹಾಗೆಯೇ ಬಿ ಸಿ ಮತ್ತು ಎ ಡಿ ತಗೊಂಡ್ರೆ ಎ ಬಿ ಛೇದಕ ರೇಖೆ ಆಗುತ್ತೆ. ಇಲ್ಲಿ ಒಂದು ಛೇದಕ ಎರಡು ರೇಖೆಗಳನ್ನು ಛೇದಿಸಿದಾಗ ಛೇದಕದ ಒಂದೇ ಪಾರ್ಶ್ವದಲ್ಲಿ ಪ್ರತಿಯೊಂದು ಜೊತೆ ಅಂತರ್ಕೋನಗಳು ಸರಳ ಪೂರಕಗಳಾಗಿದ್ದರೆ, ಅಂದರೆ 180 ಡಿಗ್ರಿ ಆಗಿದ್ದರೆ, ಸರಳ ಕೋನ ಪೂರಕಗಳಾಗಿದ್ದರೆ ಆ ಎರಡೂ ರೇಖೆಗಳು ಸಮಾಂತರವಾಗಿರುತ್ತವೆ. ಇದು ನಮಗೆ ರೇಖೆಗಳು ಮತ್ತು ಕೋನಗಳಲ್ಲಿ ಪ್ರಮೇಯ ಬರ್ತಕ್ಕಂಥದ್ದು. ಆ ಪ್ರಮೇಯದ ಬೇಸಿಸ್ ಮೇಲೆ 180 ಡಿಗ್ರಿ ಆಗಿತ್ತು ಅಂದರೆ ಎರಡು ರೇಖೆಗಳ ಒಳಗಿರ್ತಕ್ಕಂಥ ಒಂದೇ ಪಾರ್ಶ್ವದಲ್ಲಿರ್ತಕ್ಕಂಥದ್ದು ಒಂದು ಪ್ಲಸ್ ನಾಲ್ಕು, ಎರಡು ಪ್ಲಸ್ ಮೂರು ಅಥವಾ ಒಂದು ಪ್ಲಸ್ ಎರಡು. ಇಲ್ಲಿ ಒಂದು ಪ್ಲಸ್ ಎರಡು ತಗೊಂಡ್ರೆ ಇಲ್ಲಿ ಎ ಡಿ ಮತ್ತು ಸಿ ಬಿ ಸಿ ಎರಡೂ ಸರಳ ರೇಖೆಗಳಾಗ್ತವೆ. ಎ ಬಿ ಛೇದಕ ರೇಖೆ ಆಗುತ್ತೆ. ಒಂದು ಪ್ಲಸ್ ಎರಡು 180 ಡಿಗ್ರಿ ಆಯಿತು ಅಂದರೆ ಎ ಡಿ ರೇಖೆ ಬಿ ಸಿ ರೇಖೆಗೆ ಸಮಾಂತರವಾಗುತ್ತೆ. ಅದೇ ರೀತಿಯಾಗಿ ನಾವು ಒಂದು ಮತ್ತು ನಾಲ್ಕು, ಒಂದು ಮತ್ತು ಎರಡು ಇದನ್ನು ಕೂಡ ತಗೊಳ್ಳೋದಕ್ಕೆ ಸಾಧ್ಯತೆ ಇದೆ. ಅವೆರಡನ್ನೂ ತಗೊಂಡ್ರೆ ಅದೇ ರೀತಿ ಯಾವುದು angle 1 plus angle 2 ತಗೊಂಡ್ವಲ್ಲ, ಹಾಗೆಯೇ ಇದನ್ನು ಒಂದು ಮತ್ತು ನಾಲ್ಕು, angle 1 plus angle 4 is equal to 180 degree. ಇದನ್ನು ಮೂರನೇ ಈಕ್ವೇಷನ್ ಅಂತ ತಗೊಳ್ಳೋಣ. ಈಗ AD ಮತ್ತು BC ಎರಡು ರೇಖೆಗಳು, AB ಛೇದಕ ರೇಖೆ 1 ಮತ್ತು 2 180 ಡಿಗ್ರಿ ಆದರೆ AD parallel to BC. ಹಾಗೆಯೇ AB ಮತ್ತು CD ರೇಖೆಗಳಲ್ಲಿ AD ಛೇದಕ ರೇಖೆ ಆದರೆ 1 ಪ್ಲಸ್ 4 180 ಡಿಗ್ರಿ ಆದರೆ AD AB parallel to CD. ಇದನ್ನು ನಾನು ಕೆಳಗಡೆ ಬರ್ಕೊಳ್ತೀನಿ. ತಗೊಳ್ಳೋದಾದರೆ AD ಮತ್ತು BC ರೇಖೆಗಳು AB ಛೇದಕ ರೇಖೆಯಿಂದ ಆ್ಯಂಗಲ್ 1 ಮತ್ತು ಆ್ಯಂಗಲ್ 2 ಒಳಕೋನಗಳು ಹಾಗೂ ಒಂದು AB ಛೇದಕ ರೇಖೆ ಒಂದೇ ಪಾರ್ಶ್ವದಲ್ಲಿ ಇವೆ. Angle 1 plus angle 2 is equal to 180. ಆದ್ದರಿಂದ AD parallel to BC. ಅದೇ ರೀತಿ AB ಮತ್ತು CD ಹಾಗೂ AD ಛೇದಕ ರೇಖೆ ಆ್ಯಂಗಲ್ 1 ಮತ್ತು ಆ್ಯಂಗಲ್ 4 ಒಳಕೋನಗಳು ಹಾಗೂ ಒಂದೇ ಪಾರ್ಶ್ವದಲ್ಲಿ ಇವೆ. ಅದರಿಂದ angle 1 plus angle 4 is equal to 180 degree ಆದರೆ AB parallel to CD. ಪ್ರಮೇಯದ ಹೇಳಿಕೆ ತಗೊಳ್ಳೋದಾದರೆ ಅದನ್ನು ಕೂಡ ನಾನು ಬರ್ಕೊಂಡ್ಬಿಡ್ತೀನಿ. ಒಂದು ಛೇದಕವು ಎರಡು ರೇಖೆಗಳನ್ನು ಛೇದಿಸಿದಾಗ ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಪ್ರತಿಯೊಂದು ಜೊತೆ ಅಂತರ್ಕೋನಗಳು ಅಥವಾ ಒಳಕೋನಗಳು, ಅಂತರ್ಕೋನಗಳು ಸರಳ ಕೋನಪೂರಕಗಳಾಗಿದ್ದರೆ ಆ ಎರಡೂ ರೇಖೆಗಳು ಸಮಾಂತರವಾಗಿರುತ್ತವೆ.
ಅಲ್ಲಿಗೆ ABCD ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮಾಂತರ. ಅದು ಸಮಾಂತರ ಆದಮೇಲೆ ಅಲ್ಲಿಗೆ ಏನು ಸಿಗುತ್ತೆ ನಮಗೆ? AB parallel to CD ಮತ್ತು AD parallel to BC. ಅಲ್ಲಿ ದೇರ್ಫೋರ್ ABCD ಸಮಾಂತರ ಚತುರ್ಭುಜ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಕ್ವಶನ್ಗಳನ್ನು ತಗೊಳ್ಳೋಣ. ಒಂದೇ ವಿಡಿಯೋದಲ್ಲಾದರೆ ಲೆಂತಿ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಕ್ವಶನನ್ನು ತಗೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.